ಹಾಯ್ ಮಾಡಿ, ಹಾಯ್ ಮಾಡಿ. ಹಾಯ್.
ಶ್ಯಾಮಣಿ ಕಟ್ಟಿನಿ
ಹಾಂ ಹಾಂ
ಇವಳನ್ನು ಮನೇಲಿ ಬಿಟ್ಟು ಬರೋಣ.
ಯಾಕೆ?
ಅವಳಿಗೆ ಬ್ಯಾಡ್ ಹ್ಯಾಬಿಟ್ ಉಂಟು, ಗುಡ್ ಹ್ಯಾಬಿಟ್ ಎಲ್ಲ ಹೋಗಿದೆ.
ಗೊತ್ತಾ?
ಲೂಸ್ ಆಗ್ತದೆ ಹಾಗೆ ಮಾಡ್ತಾ ಹೋದ್ರೆ.
ಹಾಯ್ ಮಾಡು, ಹಾಯ್.
ಆಯ್ತಾಯ್ತಾ? ಈಗ ಎಂತ ಮಾಡ್ತೀನಿ ನೀನು? ಓದ್ತೀಯಾ? ದೊಡ್ಡ ವರ್ಷ ಓದ್, ಮತ್ತೆ
ಏ
ಹಾಳು ಮಾಡ್ತೀಯಾ?
ಏ ಬಾಯ್ ಬಾಯ್. ಎತ್ತದೆಲ್ಲಿಗೆ ಚಡ್ಡಿ ಎತ್ತದೆಲ್ಲಿಗೆ? ಹ್ಮ್. Rain rain go away, come again another day. Ah, little Chiru wants to play. Rain rain go away. ಹೇಳು. ಮಳೆ ಬಂತು.
ಎಷ್ಟು ಗಂಟೆ Store close?
ಸಿಕ್ಸಿಗೆ ಮಳೆ ಬಂತು, ಮಳೆ ಮಳೆ ಬಂತು, ಮಳೆ ಮಳೆ ಬಂತು, ಮಳೆ. ಕೊಡೆ ತನ್ನಿ, ಮಳೆ ಬಂತು. ಕೊಡೆ ಬರ್ಲಿಲ್ಲ, ಮಳೆ ಬಂತು, ಕೊಡೆ ತನ್ನಿ. ಆ ಕೊಡೆ ಬಂತು. ತುಂಗುಡು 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 ತುಂಗುಡು. ಹ್ಮ್ ಅಬ್ಬೋ. ಒಂದು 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 ಒಂದು. ಆ ಆ ಆ ಅಬ್ಬೋ. ಆ ನಮ್ ನಮ್ ನಮ್.
ಟೈಲರ್ ಇದು ಅದಲ್ಲ, ಇದು ಇದು ಇದು.
ಆ ಹೋಗ್ಬೇಕು. ಒಂದು ಟೈಲರ್ ಅದೊಂದು ಹೆಂಡತಿದ್ರೆ ಹೇಳಲಿಕ್ಕೆ ಸುಲಭ ಆಗ್ತದಲ್ಲ ಹೇಳಿದ್ದು. ಹ್ಮ್
ಎಂತ
ಟೈಲರ್ ಹೋಯ್ತು, ಅದಂತೆ ಟೈಲರ್ ಅಲ್ಲಿ.
ಮತ್ತೆ ನಾಗೂರು ಹೇಳಿದ್ದು?
ನಾಗೂರಲ್ಲಿ ಸ್ವಲ್ಪ ಕಾಸ್ಟ್ಲಿ, ಇಲ್ಲಿ ಸ್ವಲ್ಪ ತುಂಬ ಕಡಿಮೆ. ಎಲ್ಲಿ ಹೋಗುವ?
ಮೊದಲು ಪಿ ವಿ ಎಸ್ ಅಲ್ಲಿ ಹೋಗ್ತಿದ್ದೆ, ಅದೆಂತ ಆಯ್ತು?
ಅದು ಉಂಟು ಅಲ್ಲಿ, ಅದು ಭಯಂಕರ ಕಾಸ್ಟ್ಲಿ. ಅದು ಎರಡೂವರೆ ಮೂರು ಸಾವಿರ ಎಲ್ಲ ಹೇಳ್ತಾರೆ. ಅದು ಪುನಃ ನಾನು ಹೋಗುದು. ಮಾತ್ರ ಹೊಲಿತಿದ್ರು ಚಂದ, ನನಗೆ ಬೇಕಾದಾಗೆ.
ಅದಲ್ಲಿ ಅಂಬ.
ಹಣ ಕೊಟ್ಟರು ಸಹ ಮೋಸ ಇರಲಿಲ್ಲ, ಆದರೆ ಕಾಸ್ಟ್ಲಿ ಆಯಿತು. ಹ್ಞೂ ಯಾಕೆ ಇಲ್ಲಿ ಫಸ್ಟ್ ಟೈಮ್ ಕೊಡುದು ಮುಗೇರಲ್ಲಿ, ಅದು ನೋಡುವ ಅಂತ ಎಂತ ನೋಡುದು. ಇಲ್ಲಾಂದ್ರೆ ಅವನಲ್ಲೇ ಕೊಡ್ಬೇಕು ನಾಗೂರಿಯಲ್ಲಿ. ಒಂದು ಹತ್ರ ಹತ್ರ ಮೂರು ತನಕ ಬರ್ಬೋದು. ಎಷ್ಟಾಗ್ತದೆ ಕೇಳಬೇಕು. ಸಿಂಪಲ್.
ಫಸ್ಟ್ ಕೊಟ್ಟದ್ದು ತಕೋ, ಹೇಗೆ ಆಗಿದೆ ನೋಡು, ಆಮೇಲೆ ಕೊಡು.
ತಕೊಂಡಿದ್ದೇನೆ, ಮೊನ್ನೆನೆ ತಂದಿದ್ದೇನೆ ನಾನು.
ಹೇಗೆ ಆಗಿದೆ?
ಸರಿಯಾಗಿದೆ. ಅವರದ್ದು ಸಿಂಪಲ್ ಬ್ಲೌಸಿಗೆ ನಾಲ್ನೂರು ರೂಪಾಯಿ ಎಲ್ಲ ಉಂಟು ನಾಗೂರಿಯಲ್ಲಿ. ಸಿಂಪಲ್ ಬ್ಲೌಸಿಗೆ ಫೋರ್ ಹಂಡ್ರೆಡ್ ರುಪೀಸ್. ಎಂತ ಕೂತದ ಹೇಳಲ್ಲಿ ಕುಕು.
ಅಲ್ಲಿ ಕಟ್ಟಾಯ್ತು ಮತ್ತೆ ಕೂಪರ್ ಇರ್ತದಲ್ಲ, ಅಲ್ಲಿ ಒಳಗೆ ಇದುಂಟು ಶ್ಯಾಂಪು ಎಲ್ಲ ಅದರಲ್ಲಿ.
ಅಬ್ಬೋ ಎಂತ ಸೌಂಡು ನೋಡಿ, ಇಬ್ಬರ ಸೌಂಡು. ಸೊ ಹಾಯ್, ನಾವು ಒಳಪೇಲಿದ್ದೇವೆ ಗಾಯ್ಸ್. ನಾವು ಬಂದದ್ದು ಸ್ಟೋರಿಗೆ. ಸೊ ನಾವು ಸ್ಟೋರೆಲ್ಲ ಅಕ್ಕಿ ಸ್ಟೋರಿಗೆ ಹೋಗಿ ಅಕ್ಕಿ ಎಲ್ಲ ಹಿಡ್ಕೊಂಡು ಬಂದದ್ದು. ಜೊತೆ ನೋಡಿ ಸ್ಟೈಲ್ ಮಾಡೋದು. ಈಗ ಮನೆಗೆ ಹೊರಟದ್ದು, ಅತ್ತಿಗೆಯನ್ನು ವೇಟ್ ಮಾಡುದು. ಸೊ ಅವ್ರು ಬರ್ತಾರಲ್ಲ ಆರು ಗಂಟೆಗೆ, ಅವರನ್ನು ಕರ್ಕೊಂಡು ಮನೆಗೆ ಹೋಗುದು. ಚಿರಸಿ ಆಟ ಆಡುದು. ಅಲ್ಲಿ ಡ್ರಾವರ್ ಉಂಟಲ್ಲ, ಅದರದ್ದೆಲ್ಲ ಬೇಕು ಅವಳಿಗೆ.
ಈಗ ಒಳಗೆ ತಕೊಳ್ಬೇಕು.
ತುಂಬ ದೊಡ್ಡದು ಮಾಡಬೇಕು, ಒಳಗೆ ತಗೊಳ್ಬೇಕಿದ್ರೆ ದೊಡ್ಡದು ಮಾಡಬೇಕು. ಅದಿಷ್ಟು ಸಣ್ಣದು ಹಿಡ್ಕೊಂಡು ನಿಂಗೆ ಅದು ಅವಳಿಗೆ ಜಗಳ ಮಾಡ್ಲಿಕ್ಕಿಲ್ಲ.
ನಿಲ್ಲು.
ಒಂದು ಬಲೂನಿಗೆ ಎಂತ ಜಗಳ ಮಾಡುದಪ್ಪ. ಹಾ ಮತ್ತೆ ಹಾ ಒಳಗೆ ಎಳ್ಕೊಂತೆ ನಾವು ವಾಯ್ಸ್ ನೋಡುವ.
ಸಾಕಾ?
ಅದನ್ನು ಕುಡಿಬೇಕು. ಮಾತಾಡು, ಸಾಂಗ್ ಹೇಳು.
ಹಲೋ ಹಲೋ
ಇಲ್ಲ, ಸರಿ ಉಂಟು, ಸರಿ ಉಂಟು.
ಅವಳು ಟೈಮ್ ತಕೊಂಡು.
ಇಲ್ಲ, ಅದು ಎಷ್ಟೊತ್ತಾದ್ರೂ ಸಹ ಒಂದು ಫಿಫ್ ಫೈವ್ ಫೈವ್ ಮಿನಿಟ್ಸ್ ಇರ್ತದೆ ಅದು.
ನೀ ಒಂದು ಸಾಂಗ್ ಹೇಳ್ಬೇಕು ಯಾವ್ದಾದ್ರು. ಸ್ಮೆಲ್ ಸ್ಮೆಲ್ ಬರುದಿಲ್ಲ ಬಲೂನ್ ಇದು.
ಬರ್ತದೆ.
ಛೀ, ಸ್ಮೆಲ್ ಬರ್ತದೆ, ಬೇಡ. ಹ್ಮ್ ಚಿರಸನಿಗೆ ಸ್ವಲ್ಪ ಕೆಮ್ಮು ಶುರು ಆಗಿದೆ.
ಅದು ಕೊಡು, ನಂಗೆ ಕೊಡು, ಅದು ನಂಗೆ ಕೊಡು.
ಕೊಡು ಕೊಡು,
ಅದು ನಂಗೆ ಕೊಡು.
ಮಾಡ, ನೀ ಮಾಡ. ಒಂದು ಕೊಡು, ಪಾಲಿ ಕೊಡು, ನೋಡುವ ಹೇಗೆ ಆಗ್ತದೆ ಅಂತೇಳಿ. ವಾಯ್ಸ್ ವಾಯ್ಸ್ ಚೇಂಜ್ ಆಗ್ತದೆ ನೋಡುವ ಬಲೂನ್ ಊದಿ.
ಇದು
ಹಾ
ಅದು ನಂಗೆ ಕೊಡು ಹೇಳ್ದಲ್ಲ, ಅದು ನಂಗೆ ಕೊಡು ನಿನ್ನ ಕೈಯಲ್ಲಿ.
ಹಾ ತೆಕೊಳ ತೆಕೊಳ. ಹ್ಮ್
ನಂಗೊಂದು ಕೊಡು. ಹೊಡಿಬೋದು.
ಒಂಥರ ಗಲೀಜು ಬೇಡ. ಅದು ಇನ್ನೊಂದು Baloon ಹಾಕ್ಬೇಕೇನ, ಇದಲ್ವೇನ? ಏನೋ ಒಂಚೂರು ನಾಯಿಗೆ ಅನ್ನ ಹಾಕುವ ಅಂತೇಳಿ, ಅದಕ್ಕೆ ಹಸುವಾಗ್ತಾ ಉಂಟು ಕಾಣ್ಬೇಕು, ಕೂಗ್ತದೆ, ಅದಕ್ಕೆ ಒಂಚೂರು ಅನ್ನ ಹಾಕುವ ಅಂತ. ನೋಡಿ ಬಿಸಿ ಬೇಗ ತಣಿಲಿಲ್ಲ, ಬಿಸಿ ಹಾಕಿ ತಣಿಸಿ. ಬಿಸಿ ಗಾಯ್ಸ್, ಬಿಸಿ, ತುಂಬಾ ಬಿಸಿ ಇದೆ. ಇದು ಇದಲ್ಲ ವೈಟ್ ರೈಸ್, ನಾಯಿಗೆ ವೈಟ್ ರೈಸ್. ನಮ್ಮ ಮನೆಯ
ಸ್ಮೋಕಿ.
ಮೆಂಬರಿಗೆ ನೋಡಿ ವೈಟ್ ರೈಸ್ ಹಾಕುದು. ಸ್ಮೋಕಿಗೆ, ಸ್ಮೋಕಿ ನೋಡಿದ್ದೀರಲ್ಲ ತುಂಬಾ ಸಲ. ಅವನಿಗೆ ಊಟ ಹಾಕುದು, ಇದು ಬಿಸಿ ಉಂಟಲ್ಲ, ತಣಿಸ್ಬೇಕು ಸ್ವಲ್ಪ. ಕಸಿನಿದು ಮದುವೆ ಹತ್ರ ಬರ್ತಾ ಉಂಟು, ನಮ್ಗೊಂದು ಟೈಲರಿಗೆ ಸಹ ಹೋಗ್ಲಿಕ್ಕಿತ್ತು. ಸಿಂಪಲ್ ಆಗಿ ಹೊಲಿಸುದು ಬ್ಲೌಸ್, ಗ್ರ್ಯಾಂಡ್ ಏನಿಲ್ಲ, ಎಲ್ಲ ಕಡೆ ಹಾಕ್ಲಿಕ್ಕೆ ಆಗ್ಬೇಕಲ್ಲ, ಗ್ರ್ಯಾಂಡ್ ಹೊಲಿಸಿದ್ರೆ ಎಲ್ಲ ಕಡೆ ಹಾಕ್ಲಿಕ್ಕೆ ಆಗುದಿಲ್ಲ. ಸಿಂಪಲ್ ಆಗಿ ಹೊಲಿಸುದು. ಫ್ಯಾನ್ ಇದು ಸೌಂಡು ಕೇಳ್ತದ ಗೊತ್ತಿಲ್ಲ, ವಾಯ್ಸ್ ಒಳ್ಳೆ ಸ್ಪೀಡ್ ಉಂಟು ಗಾಳಿ. ಇದೊಂಚೂರು ತಣಿ ತಣ್ಣದ ಮೇಲೆ. ಅತ್ತಿಗೆ ಡ್ಯೂಟಿಗೆ ಹೋಗಿದ್ದಾರೆ, ಅವರು ನಮ್ಮ ಮನೆಗೆ ಬರ್ತಾರಂತೆ. ಸೊ ಹಾಗೆ ನಾನು ಬರ್ಲಿಕ್ಕೆ ಹೇಳಿದ್ದೆ, ಬನ್ನಿ ನಮ್ಮ ಮನೆಗೆ. ಹಾಗೆ ಅವರು ಬಂದೆಲ್ಲ ಕೆಲಸ ಮಾಡ್ಬೇಕಲ್ಲ, ಹಾಗೆ ನಾಯಿಗೆ ಅನ್ನ ಬೇಯಿಸಿ ಊಟ ಹಾಕಿ ಪಾತ್ರೆ ಎಲ್ಲ ತೊಳೆದಾಯ್ತು, ಗುಡಿಸಿ ದೀಪ ಹಚ್ಚಿ ಆಯ್ತು. ಇನ್ನು ಬಂದು ಅವರನ್ನು ಕರ್ಕೊಂಡು ಹೋಗೋದೇ ಮಾರ್ರೆ. ಅದು ನಾನಿಟ್ಟು ಹೋಗಿದ್ದಲ್ಲ, ಸ್ವಲ್ಪ ಅದು ಅಂಟಿದೆ, ಚೂರು ಬಿಸಿ ಉಂಟು. ಹೊಗೆ ಹೋಗ್ತಿದೆ ಹೊಗೆ. ಅದಕ್ಕೆ ಹೋಗಿ ಮನೆಗೆ ಹೋಗುವಾಗ ಹಾಕುದು. ಈಗ ಸ್ವಲ್ಪ ಹಾಕಿದೆ, ಎಲ್ಲ ಊಟ ಮಾಡಿತ್ತು. ಇನ್ನು ಮನೆಗೆ ಹೋದ್ಮೇಲೆ ಹಾಕುದು. ಅದರ ಹೆಸರು, ನಮ್ಮ ನಾಯಿ ಹೆಸರು ಸ್ಮೋಕಿ. ಅದಕ್ಕೆ ಸೆವೆನ್ ಇಯರ್ಸ್ ಆಯ್ತು, ಇದು ಏಯ್ಟ್ ಇಯರ್ಸ್ ಅಂತ. ಇನ್ನು ತಣಿತದೆ, ಬೇಗ ತಣಿತದೆ. ಸ್ಮೋಕಿಗೆ ಊಟ ಹಾಕುದು, ಇವನಿಗೆನೆ ಊಟ ಹಾಕುದು. ನಿಲ್ಲ ನಿಲ್ಲ, ಹಾಕ್ತಾಳೆ ನಿಲ್ಲ, ಹಸುವಾಗಿದೆ ಅದು.
Alexa, play Kamal Dali.
Kamaliya by Aastha Gill from Spotify.
Kamal Dali.
ಸ್ವಲ್ಪ ಮಾಡಿ.
ಹಾಂ, ಅದು ರಿಪೇರ್ ಎಲ್ಲ ಓಪನ್ ಮಾಡಿ
ರಾಣಿ ಮುಖರ್ಜಿ ನಟಿ.
ಕೂತಲ್ಲ ಕೂತ.
ಬೇಗ ಬೇಗ ಎಲ್ಲ
ಅದು ಸೊಂಟ ನಮ್ಗೆ ಇದು ಬೇಡ.
ಇಲ್ಲ, ನಿಮ್ಗೆ ಚಂದ ಬೇಡಲ್ಲ.
ಇದು ಲೂಸ್ ಲೂಸ್ ಅಂಗಿ ಜೋಂಬ್ಳೆಸ್.
ಚಂದ ಬೇಡ ವ್ಯಾಸ ಗಾಡಿ.
ಚಾರು ಮಾಡ್ತಾಳೆ.
Sanika.
ನಾ ಮಾಡುದಿಲ್ಲ.
ಹೇಗೆ ಚಿರು?
ಬಲೂನ್ ಮಾಡಬಾರ್ದು ಅಂತ ಅವ್ರು ಬೈತಾರೆ ಅಲ್ಲ? ನೀವು ಬೈತೀರಲ್ಲ ಬಲೂನ್ ಎಲ್ಲ ಬಾಯಿಗೆ ಹಾಕಿದ್ರೆ ಆಗ ಅವ್ರು ಬೈತಾರೆ.
Oh.
ಮತ್ತೆ ನಂಗೆ ಬೈತಾರೆ, ನೀವೆಂತ ಮಗಳಿಗೆ ಕೊಡುದು ಅಂತ. ಆಗ ಜಗಳ ಮಾಡ್ಲಿಕ್ಕಿಲ್ಲ, ಶೇರ್ ಅಂಡ್ ಕೇರ್.
No good manners.
ಆಗ ನೀವು ಬೈತೀರಾ ಎಲ್ಲರೂ, ಜನರೆಲ್ಲರೂ ಬೈತೀರಲ್ಲ ಮಕ್ಕಳಿಗೆ ಜಗಳ ಮಾಡಿದ್ರೆ? ಹಾ, ಈಗ.